ನೋಡಿ, ಇದು ತುಂಬೆ ಹೂವು ಅಂದರೆ ಯಾವ ಥರ ಇರುತ್ತೆ ಅಂದರೆ ಈ ಥರ ಇರುತ್ತೆ. ಇದರಲ್ಲಿ ರೆಡ್ ಕಲರ್ ಬರುತ್ತೆ, ವೈಟ್ ಕಲರ್ ಬರುತ್ತೆ, ಮತ್ತು ಒಂಥರ ಲೈಟ್ ಅರಿಶಿನ ಕಲರ್ ಹೂವನ್ನು ಬರುತ್ತೆ ನನಗೆ ಗೊತ್ತಿರೋಂಗೆ. ನೋಡಿ, ತುಂಬೆ ಹೂವು ಅಂದರೆ ಈ ಥರ ಇರುತ್ತೆ. ಇದಕ್ಕೆ ಶೇಪ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತಂದು. ಇದು ಲೈಟ್ ಪಿಂಕ್, ನೋಡೋಕ್ಕೆ ಕಲರ್ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಕಲರ್ಸ್ ಏನಾದರೂ ಸಿಕ್ಕಿದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಪ್ರೊಫೈಲ್ ಚೆಕ್ ಮಾಡಿ ಬೇಕಾದರೆ. ಇದು ಲೈಟ್ ಪಿಂಕ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಹುಳಗಳು ನೋಡಿ. ಇದರಲ್ಲಿ ತುಂಬೆ ಹೂವದಲ್ಲಿ ಒಂದು ಇವು ನೋಡಿ, ಹುಳ ತುಂಬೆ ಹೂವನ್ನ ಯಾವ ಥರ ಇದು ಮಾಡುತ್ತೆ ಅಂತ ನೋಡಿ. ಇದ್ರ ಗಿಡ ಯಾವ ಥರ ಇರುತ್ತೆ ಅಂತ ಈ ಥರ ಇರುತ್ತೆ ತುಂಬೆ ಗಿಡ ನೋಡಿ. ಇದ್ರ ಎಲೆ ಈ ಥರ ಇರುತ್ತೆ ನೋಡಿ. ಇದು ಅದೇನೆ. ಇಲ್ಲೊಂದು ಒಂದೇ ಒಂದು ಹೂವು ಬಿಟ್ಟಿದೆ ಇದರಲ್ಲಿ ನೋಡಿ ಯಾವ ಥರ ಕಾಣಿಸ್ತಿದೆ. ತುಂಬೆ ಹೂವು. ಇದರಲ್ಲಿ ಇನ್ನೂ ಒಂದು ರೆಡ್ ಕಲರ್ ಇತ್ತು, ನೋಡ್ತೀನಿ, ಸಿಕ್ಕಿದ್ರೆ ಖಂಡಿತ ವಿಡಿಯೋ ಮಾಡ್ತೀನಿ. ತುಂಬೆ ಹೂವು ನೋಡಿ, ಇನ್ನೂ ಮೊಗ್ಗು ಇದೆ ಚಿಕ್ಕ ಚಿಕ್ಕದು, ನಾಳೆ ಅರಳುತ್ತದು.